ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವಹೂತ ಆರೋಪ. ಇವತ್ತು ಆರೋಪಿ ಚಿನ್ನಯ್ಯನ ಪೊಲೀಸ್ ಕಸ್ಟಡಿ ಅಂತ್ಯ ಆಗ್ತಾ ಇದೆ. ನಿನ್ನೆ ಬೆಂಗಳೂರಿನಿಂದ ವಾಪಸ್ ಆಗಿತ್ತು ಎಸ್ಐಟಿ ತಂಡ. ರಾತ್ರಿ 9:15ಕ್ಕೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಯನ್ನ ತಲುಪಿತ್ತು ತಂಡ. ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಎಸ್ಐಟಿ. ಇವತ್ತು ಮತ್ತೆ ಪೊಲೀಸ್ ಕಸ್ಟಡಿಗೆ ಕೇಳಬಹುದಾದ ಸಾಧ್ಯತೆ ಅನ್ನೋದಿದೆ. ಅದಕ್ಕೂ ಮೊದಲು ಚಿನ್ನಯ್ಯನಿಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡ್ಲಾಗತ್ತೆ. ನೋಡಿ, ಚಿನ್ನಯ್ಯನ ಇಲ್ಲಿವರೆಗೂ ಏನೆಲ್ಲ ವಿಚಾರಣೆ ಮಾಡ್ಲಿಕ್ಕೆ ಸಾಧ್ಯವೋ ಆ ಎಲ್ಲ ವಿಚಾರಣೆ ಮಾಡಿದ್ದಾರೆ. ಸ್ಥಳ ಮಹಜರನ್ನ ಕೂಡ ಮಾಡಲಾಗಿದೆ. ಬೆಂಗಳೂರಿಗೂ ಕರ್ಕೊಂಡು ಬಂದು ಸ್ಥಳ ಮಹಜರನ್ನ ಮಾಡಿದ್ದಾರೆ. ಸೊ ಇವತ್ತಿಗೆ ಈ ಒಂದು ಕಸ್ಟಡಿ ಏನಿತ್ತು ಅದು ಅಂತ್ಯ ಆಗ್ತಾ ಇದೆ. ಬಟ್ ಇವತ್ತು ಕೋರ್ಟ್ಗೆ ಹಾಜರುಪಡಿಸಿ ಮತ್ತೆ ಕಸ್ಟಡಿಗೆ ಕೇಳಬಹುದಾದ ಸಾಧ್ಯತೆ ಅನ್ನೋದಿರೋದು. ಈ ಪ್ರಕರಣದಲ್ಲಿ ಬಗೆದಷ್ಟು ಸತ್ಯ ಬಯಲಾಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೇನೆ ತನಿಖೆ ಮಾಡಿದಷ್ಟು ಸ್ಫೋಟಕ ವಿಚಾರಗಳು ಲಭ್ಯವಾಗ್ತಾ ಇದೆ. ಹಾಗಾಗಿ ಚಿನ್ನಯ್ಯನನ್ನ ಮತ್ತೂ ವಿಚಾರಣೆಗೊಳಪಡಿಸಬೇಕು, ಮತ್ತೊಂದಷ್ಟು ಬಗ್ಗೆ ನಮಗೆ ಮಾಹಿತಿ ಬೇಕು ಅಂತ ಕೋರ್ಟ್ನ ಗಮನಕ್ಕೆ ತಂದು ಮತ್ತೆ ಆತನನ್ನ ಕಸ್ಟಡಿಗೆ ಪಡ್ಕೊಳ್ಬಹುದಾದ ಸಾಧ್ಯತೆಗಳು ಇದೆ. ದಿಟ್ಟವಾಗಿ ಆ ಸಾಧ್ಯತೆ ಇರುವಂಥದ್ದು ಒಂದು. ಇನ್ನೊಂದು, ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸ್ತಾರೆ ಮೊದಲಿಗೆ. ಈತನ ಹೆಲ್ತ್ ಕಂಡೀಷನ್ಸ್ ಯಾವ ರೀತಿ ಆಗಿದೆ, BP high ಇದೆಯಾ, ಲೋ ಇದೆಯಾ, ಶುಗರ್ ಇದೆಯಾ, ಜ್ವರ ಇದೆಯಾ, ಒತ್ತಡದಲ್ಲಿದ್ದಾರೆ, ಇನ್ನೊಂದ ಮತ್ತೊಂದ ಅಂತ ಆ ಮೆಡಿಕಲ್ ಟೆಸ್ಟ್ನ ನಂತರ ಕೋರ್ಟ್ಗೆ ಹಾಜರುಪಡಿಸಿ ಅದಾದ ಬಳಿಕ ಮತ್ತೆ ಕಸ್ಟಡಿಗೆ ಪಡ್ಕೊಳ್ಬಹುದಾದ ಸಾಧ್ಯತೆ ಇದೆ. ಚಿನ್ನಯ್ಯ ಇನ್ನೂ ಏನೆಲ್ಲ ಸತ್ಯಗಳನ್ನ ಹೊರಗೆ ಹಾಕ್ತಾನೆ ಅನ್ನೋದು ಪ್ರಶ್ನೆ. ಮಂಡ್ಯಕ್ಕೆ ಕರ್ಕೊಂಡು ಹೋಗ್ತಾರಾ, ತಮಿಳ್ನಾಡಿಗೆ ಕರ್ಕೊಂಡು ಹೋಗ್ತಾರಾ, ಅಲ್ಲೂ ಸ್ಥಳ ಮಹಜರು ಮಾಡ್ತಾರೆ. ಯಾಕಂದ್ರೆ ಈತ ತನಿಖಾ ಸಂದರ್ಭದಲ್ಲಿ ತಾನು ಬೆಂಗಳೂರಿನಲ್ಲಿ ಇದ್ದಿದ್ದು, ಬೆಂಗಳೂರಿನ ಜಯಂತ್ ಮನೆಯಲ್ಲಿ ಇದ್ದಿದ್ದು, ಗಿರೀಶ್ ಮಟ್ಟಣ್ಣನವರ ಅಪಾರ್ಟ್ಮೆಂಟ್ಗೆ ಸ್ವಲ್ಪ ದೂರದಲ್ಲೇ ಇದ್ದಂಥ ಒಂದು ಫ್ಲ್ಯಾಟ್ನಲ್ಲಿ ಈತ ಇದ್ದಿದ್ದು, ಆಮೇಲೆ ಲಾಡ್ಜ್ ಒಂದರಲ್ಲಿ ಈತ ಇದ್ದಿದ್ದು, ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತ ಹೊರಟಿದ್ದು, ತಲೆಬುರುಡೆ ತಗೊಂಡು ದೆಹಲಿಗೂ ಕೂಡ ಹೋಗಿ ಬಂದಿದ್ದಿದ್ದು, ತಲೆಬುರುಡೆಯನ್ನ ಮಂಗಳೂರಿಗೆ ತೆಗೆದುಕೊಂಡು ಬಂದಿದ್ದು, ಇದೆಲ್ಲ ಕೂಡ ತನಿಖಾ ಸಂದರ್ಭದಲ್ಲೇ ಗೊತ್ತಾಗಿರೋದು. ಬಟ್ ತಲೆಬುರುಡೆ ಎಲ್ಲಿಂದ ತಂದ್ರು ಅನ್ನೋದ್ರ ಬಗ್ಗೆ ಕನ್ಫರ್ಮೇಷನ್ ಆಗಿ ಅಧಿಕೃತವಾಗಿ ಮಾಹಿತಿ ಅನ್ನೋದು ಸಿಗ್ತಾ ಇಲ್ಲ. ಒಂದ್ ಕಡೆಯಲ್ಲಿ ತಿಮರೋಡಿ ಮನೆಯ ಹಿಂಭಾಗದಲ್ಲಿರುವಂಥ ರಬ್ಬರ್ ತೋಟದಲ್ಲಿ ಸಿಕ್ಕಿದ್ಯಾ ಅನ್ನುವಂಥ ಪ್ರಶ್ನೆ ಹುಟ್ಕೊಂಡಿತ್ತು. ಇನ್ನೊಂದ್ ಕಡೆಯಲ್ಲಿ ಈತ ಆ ತಲೆಬುರುಡೆಯನ್ನ ಎಲ್ಲಿಂದ ತಂದ ಅನ್ನೋ ಪ್ರಶ್ನೆ ಇದೆ. ಅದೆಲ್ಲದಕ್ಕೂ ಉತ್ತರ ಬೇಕು ಅಂತಂದ್ರೆ ಮತ್ತೆ ಕಸ್ಟಡಿಗೆ ಪಡ್ಕೊಳ್ಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇವತ್ತು ಚಿನ್ನಯ್ಯನ ಕಸ್ಟಡಿ ಅಂತ್ಯ ಆಗ್ತಾ ಇದ್ರೂನು ಮತ್ತೊಮ್ಮೆ ಕಸ್ಟಡಿಗೆ ಪಡ್ಕೊಳ್ಳುವಂತ ಸಾಧ್ಯತೆ ಎಷ್ಟು ಮಟ್ಟಿಗಿದೆ? ಯಾಕಂದ್ರೆ ಈ ಚಿನ್ನಯ್ಯನನ್ನ ತನಿಖೆಗೆ ಒಳಪಡಿಸಿದಷ್ಟು ಒಂದಲ್ಲ ಒಂದು ಸತ್ಯಗಳು ಹೊರಗಡೆ ಬರ್ತಿದೆ, ಒಬ್ಬೊಬ್ಬರೇ ಮುಖವಾಡವನ್ನ ಕಳ್ಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಬೆಳವಣಿಗೆ ಏನಿದೆ ಆದಿತ್ಯ?
ಹೌದು ನೀತಿ, ಯಾಕಂದ್ರೆ ಈಗ ಬಹುತೇಕವಾಗಿ ಒಂದು 75% ಅಷ್ಟು ಏನು ಆ ಬುರುಡೆ ಆತ ಎಲ್ಲಿಂದ ತಂದಿದ್ದ ಅನ್ನೋದನ್ನ SIT ಅಧಿಕಾರಿಗಳು ಭೇದಿಸಿದ್ದಾರೆ. ಆತ ತಂದಂತಹ ಬುರುಡೆಯ ರಹಸ್ಯ ಏನು, ಅದರ ಸೂತ್ರಧಾರಿಗಳು ಯಾರು, ಆತನಿಗೆ ಅದು ಎಲ್ಲಿಂದ ಸಿಕ್ತು ಅನ್ನೋದನ್ನ ಬಹುಪಾಲು ತಿಳಿದುಕೊಂಡಿರುವಂತಹ SIT ಇನ್ನೂ ಅನೇಕ ವಿಚಾರಣೆಗಳು ಮಾಡೋದಕ್ಕೆ ಬಾಕಿ ಇದೆ. ಯಾಕಂದ್ರೆ ಆ ಬುರುಡೆ ಕೇವಲ ಬೆಂಗಳೂರಿಗೆ ಮಾತ್ರ ಹೋಗಿರೋದಲ್ಲ, ಬೆಂಗಳೂರಿನಿಂದ ಡೆಲ್ಲಿಗೂ ಕೂಡ ಹೋಗಿದೆ. ಹಾಗಾದ್ರೆ ಅದು ಬೆಂಗಳೂರಿಗೆ ಎಲ್ಲಿಂದ ಬಂತು ಅನ್ನುವಂಥದ್ದು ಕೂಡ ಇಲ್ಲಿ ಬಹಳ ಪ್ರಮುಖವಾಗುತ್ತೆ. ಈಗ ಆಗಿರುವಂತಹ ವಿಚಾರಣೆಯ ಆಯಾಮವನ್ನ ನೋಡೋದಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಮಹಜರು ಪ್ರಕ್ರಿಯೆ ನಡೆಯುತ್ತೆ, ಆ ಬಳಿಕ ಬೆಂಗಳೂರಿಗೆ ಹೋಗ್ತಾರೆ. ಸೊ ಇದೆಲ್ಲ ನೋಡುವ ಸಂದರ್ಭ ಎಲ್ಲಾದ್ರೂ ಉಜಿರೆಯಿಂದ ಅದು ಬೆಂಗಳೂರಿಗೆ ಹೋಗಿದ್ಯಾ ಅನ್ನುವಂಥ ರೀತಿಯ ಅನುಮಾನಗಳು ಕೂಡ ದಟ್ಟವಾಗಿದೆ. ಮತ್ತು ಆರೋಪಿ ಕೂಡ ಈ ತರ ಒಂದು ಆರೋಪವನ್ನ ಅವರ ವಿರುದ್ಧ ಮಾಡಿದ್ದಾನೆ. ಹಾಗಾಗಿ ಮೇಲ್ನೋಟಕ್ಕೆ ಎಲ್ಲ ವಿಚಾರಗಳನ್ನ ಅರಿತುಕೊಂಡಿರುವಂತಹ SIT ಇನ್ನೂ ಪ್ರಬಲ ಸಾಕ್ಷ್ಯದ ಒಂದು ಹುಡುಕಾಟದಲ್ಲಿ ಇದ್ದಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆತನನ್ನ ಇನ್ನೂ ಕೆಲವು ಪ್ರದೇಶಗಳಿಗೆ ಕರೆದುಕೊಂಡು ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಬೆಂಗಳೂರಿಗೆ ಹೋಗಿ ಅವರು ಮಹಜರು ಮಾಡಿದ್ದಾರೆ, ಮತ್ತೆ ಡೆಲ್ಲಿಯಲ್ಲಿ ಆತನ ಚಲನವಲನಗಳು ಏನು ಅನ್ನೋದರ ಬಗ್ಗೆ ಕೂಡ ಸಾಕಷ್ಟು ಅನುಮಾನಗಳು ಇದೆ. ಮತ್ತು ಡೆಲ್ಲಿಗೆ ಆತ ವಕೀಲರ ಬಳಿ ಹೋಗಿದ್ದ, ಜಯಂತ್ ಟಿ ಅವರೇ ಒಪ್ಕೊಂಡಿದ್ದಾರೆ, ಆತ ನಮ್ಮ ಮನೆಯಲ್ಲಿ ಆಶ್ರಯಿಸಿದ್ದ, ಆತನನ್ನ ಅಲ್ಲಿಗೆ ನಾವು ಕರ್ಕೊಂಡು ಹೋದ್ವಿ ಅಂತ. ಹಾಗಾದ್ರೆ ಇವರ ಪಾತ್ರ ಏನು ಇದರಲ್ಲಿ ಅನ್ನೋದು? ಯಾಕಂದ್ರೆ ಯಾವಾಗ ಚಿನ್ನಯ್ಯ ಶರಣಾಗ್ತಾನೋ ಆಗ ಆತ ಒಂದು ಸ್ಫೋಟಕ ಹೇಳಿಕೆ ಹೇಳ್ತಾನೆ, ಆ ಬುರುಡೆ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ, ಇವರು ಸೂತ್ರಧಾರಿಗಳು ತೆಗೆದುಕೊಂಡು ಬಂದು ಕೊಟ್ಟರು, ಇದನ್ನು ತೆಗೆದುಕೊಂಡು ಹೋಗಿ ಶರಣಾಗು ಅಂತ ಹೇಳಿದ್ರು ಅನ್ನುವಂಥ ರೀತಿಯಲ್ಲಿ. ಹಾಗಾದ್ರೆ ಈವರೆಗೂ ಕೂಡ ಇಷ್ಟೆಲ್ಲ ಕಲೆ ಹಾಕಿದಂತ SIT ಯಾಕೆ ಜಯಂತ್ ಟಿ ಆಗಿರಬಹುದು ಅಥವಾ ಹಿಂದಿರುವಂತಹವರನ್ನ ಯಾಕಿನ್ನೂ ವಶಕ್ಕೆ ಪಡೆಯಲಿಲ್ಲ ಅಥವಾ ಯಾಕಿನ್ನೂ ವಿಚಾರಣೆ ಮಾಡಿಲ್ಲ ಅನ್ನುವಂಥದ್ದೇ ಬಹಳ ಅನುಮಾನಾಸ್ಪದವಾಗಿರೋದು. ಹಾಗಾಗಿ SITಗೆ ಇನ್ನೂ ಸ್ವಲ್ಪ ದಿನ ಆತ ತನಿಖೆಗೆ ಬೇಕಾಗ್ತಾನೆ. ಹಾಗಾಗಿ ಇವತ್ತು ಆತನನ್ನ ಕೋರ್ಟ್ಗೆ ಹಾಜರುಪಡಿಸಿದ್ರು ಕೂಡ ಮುಂದೆ ಹೆಚ್ಚಿನ ವಿಚಾರಣೆಗೋಸ್ಕರ ಮತ್ತೆ ಕಸ್ಟಡಿಗೆ ಪಡೆಯುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಬಹಳ ಸ್ಪೀಡ್ ಅಪ್ ಮಾಡಿದ್ರು ಕೂಡ SIT ನಿನ್ನೆ ಕೂಡ ಅವ್ರು ಬೆಂಗಳೂರಿಗೆ ಹೋಗಿದ್ರು, ಮೊನ್ನೆ ಹೋದಂತವರು ನಿನ್ನೆ ರಾತ್ರಿ ತಡವಾಗಿ ಅವರು ವಾಪಸ್ ಆಗಿದ್ದಾರೆ. ಸರಿಸುಮಾರು 9 ಗಂಟೆಗೆ ಅವರು ವಾಪಸ್ ಆಗಿರೋದು. ಸೊ ನಿನ್ನೆ ಬೆಂಗಳೂರಿನಲ್ಲಿ ಸಾಕಷ್ಟು ವಿಚಾರಣೆಯನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಜಯಂತ್ ಟಿ ಅವರ ಮನೆ ಏನಿದೆ ಅಲ್ಲಿ ಅವರ ಕುಟುಂಬಸ್ಥರ ಜೊತೆಗೂ ಕೂಡ ಅನೇಕ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ, ಸುತ್ತಮುತ್ತಲಿನವರ ಜೊತೆಗೂ ಕೂಡ ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಜೊತೆಗೆ ಜಯಂತ್ ಟಿ ಅವರು ನಿನ್ನೆ ವರಸೆಯನ್ನ ಕೂಡ ಬದಲಿಸಿದ್ರು. ಮೊನ್ನೆ ತನಕ ನನ್ಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ರು, ಸುಳ್ಳು ಮಾಹಿತಿಗಳು ಬರ್ತಾ ಇದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಈಗ ಅದು ಅವರ ಬುಡಕ್ಕೆ ಬಂದಂತ ಸಂದರ್ಭದಲ್ಲಿ ಅವರು ಅದನ್ನ ನಿನ್ನೆ ಹೇಳ್ಕೊಂಡಿದ್ದಾರೆ, ಆತ ನಮ್ಮ ಮನೆಗೆ ಬಂದಿದ್ದು ನಿಜ ಅಂತ. ಹಾಗಾಗಿ ಇವರು ಏನೆಲ್ಲ ಅಲ್ಲಗಳಿತಾ ಇದ್ರು ಕೂಡ SIT ತನಿಖೆ ಅವರಿಂದ ಒಂದೊಂದೇ ಬಾಯಿ ಬಿಡಿಸ್ತಾ ಇದೆ. ಹಾಗಾಗಿ ಇನ್ನಷ್ಟು ಸತ್ಯಗಳು ಇದರಲ್ಲಿ ಅಡಗಿರುವಂತಹ ಸಾಧ್ಯತೆ ಇದೆ. ಮತ್ತು ನಿನ್ನೆ ಅವರೊಂದು ಸ್ವಾಮೀಜಿಯ ಹೆಸರನ್ನ ಕೂಡ ಹೇಳಿದ್ರು, ಆ ಸ್ವಾಮೀಜಿಯ ಬಳಿ ಕೂಡ ನಾವು ಆತನನ್ನ ಕರ್ಕೊಂಡು ಹೋಗಿದ್ವಿ ಅನ್ನುವಂಥ ರೀತಿಯಲ್ಲೂ ಕೂಡ ಹೇಳಿದ್ರು. ಹಾಗಾದ್ರೆ ಇದರ ಅರ್ಥ ಏನು, ಇದರ ಹಿಂದೆ ಏನೆಲ್ಲ ನಡೆದಿದೆ, ಇದು ಬಹಳ ಕುತೂಹಲಕ್ಕೆ ಕಾರಣವಾಗಿರೋದು. ಏನಾದ್ರೂ ಆ ಒಂದು ಮೆಟೀರಿಯಲ್ ಅಂದ್ರೆ ಬುರುಡೆಯ ಜೊತೆಗೆ ಅಲ್ಲೂ ಮೀಟ್ ಆಗೋದಕ್ಕೆ ಈತ ಹೋಗಿದ್ನಾ ಅನ್ನುವಂಥ ಅನುಮಾನಗಳು ಕೂಡ ಇದೆ. ಹಾಗಾಗಿ SIT ಈಗಾಗಲೇ ತನಿಖೆಗೆ ಸಂಬಂಧಪಟ್ಟ ಹಾಗೆ ಏನಿಲ್ಲ ಮಾಹಿತಿ ಇದೆಯೋ ಆತನಿಂದ ಬಾಯಿ ಬಿಡಿಸಿ ಆಗಿದೆ. ಆದ್ರೆ ಪೂರಕವಾಗಿ ನಡೆಯುವಂತಹ ಮಹಜರು ಪ್ರಕ್ರಿಯೆ ಆಗಿರಬಹುದು, ಕೆಲವೊಂದು ಜಾಗಗಳಲ್ಲಿ ಆದಂತಹ ಮೀಟಿಂಗ್ ನ ಜಾಗಗಳಾಗಿರಬಹುದು, ಈ ಪ್ಲಾನ್ ರೂಪಿತವಾಗಿದ್ದು ಎಲ್ಲಿ ಅನ್ನೋದು ಮತ್ತು ಇದರ ಹಿಂದೆ ಇನ್ನೂ ಯಾರೆಲ್ಲ ಇದ್ದಾರೆ ಅನ್ನೋದು, ಇದೆಲ್ಲವನ್ನ ಕಲೆ ಹಾಕೋದಕ್ಕೆ ಸಾಕಷ್ಟು ಟೈಮ್ ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಅದನ್ನ ಮತ್ತೆ ಕಸ್ಟಡಿಗೆ ಪಡೆಯುವಂತ ಸಾಧ್ಯತೆಗಳು ಇದೆ ನೀತಿ.
ಆದಿತ್ಯ, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಯಾರನ್ನಾದ್ರೂ ನೋಟಿಸ್ ಕೊಡುವಂಥದ್ದು, ಯಾಕಂದ್ರೆ ಚಿನ್ನಯ್ಯ ಯಾರ್ಯಾರ ಹೆಸರು ಹೇಳಿದ್ದಾನೆ ಅನ್ನೋದು ಗೊತ್ತಿಲ್ಲ. ಕೆಲವೊಂದು ಸ್ಥಳ ಮಹಜರು ಮಾಡಿದಾಗ ಕೆಲವೊಂದಷ್ಟು ವಸ್ತುಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗ ಚಿನ್ನಯ್ಯನನ್ನ ಕಸ್ಟಡಿಗೆ ತೆಗೆದುಕೊಳ್ಳೋದು ಒಂದ್ ಕಡೆಯಲ್ಲಿ ಆದ್ರೆ, ಇನ್ನೊಂದು ಕಡೆಯಲ್ಲಿ ಜಯಂತ್ ಟಿ ಆಗಿರ್ಬೋದು, ಬೇರೆ ಬೇರೆ ಅವರಿಗೆ ನೋಟಿಸ್ ಕೊಡುವಂಥದ್ದು, ಅವರನ್ನು ವಿಚಾರಣೆಗೆ ಒಳಪಡಿಸುವಂಥದ್ದು, ಈ ನಿಟ್ಟಿನಲ್ಲಿ SIT ಏನ್ ಪ್ಲಾನ್ ಮಾಡ್ಕೊಳ್ತಾ ಇದೆ ಅಂತ ಆದಿತ್ಯ?
ನೀತಿ SIT ನಡೆ ಬಹಳ ನಿಗೂಢವಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ ನೀವು ಹೇಳಿದಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಯಾರನ್ನೋ ಈಗ ಜಯಂತ್ ಟಿ, ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ವಿಚಾರಣೆ ಮಾಡುವ ವಿಚಾರದಲ್ಲಿ ಬಹಳ ದೊಡ್ಡದಾಗಿ ಅವರೇನೋ ಪ್ಲಾನ್ ಮಾಡ್ಕೊಂಡ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಹೋರಾಟಗಾರರು ಮೊನ್ನೆಯಿಂದ ನಾವು ನೋಡಬಹುದು, ಅಂದ್ರೆ ಒಂದು ಅರ್ಥದಲ್ಲಿ ಶಕ್ತಿ ಪ್ರದರ್ಶನ ಅಂತಾನೂ ಹೇಳ್ಬೋದು. ನಮ್ಗೆ ಯಾವುದೇ ರೀತಿಯ ಭಯ ಇಲ್ಲ, ನಾವು SIT ಕಚೇರಿ ಮುಂಭಾಗನೇ ಓಡಾಡ್ತಾ ಇರ್ತೀವಿ, ಅಂದ್ರೆ ನಾವು ತಪ್ಪಿತಸ್ಥರು ಅಲ್ಲ ಅನ್ನುವಂಥದ್ದನ್ನ ಪ್ರೂವ್ ಮಾಡುವಂತ ರೀತಿಯಲ್ಲಿ ಅವರು SIT ಕಚೇರಿಯ ಮುಂದೆ ನಮ್ಮನ್ನ ವಿಚಾರಣೆಗೆ ಒಳಪಡಿಸಿ ಅಂತ ದುಂಬಾಲು ಬಿದ್ದರೂ ಕೂಡ SIT ಅಧಿಕಾರಿಗಳು ಅವರ ಗೋಜಿಗೆ ಹೋಗ್ತಾ ಇಲ್ಲ, ಅವರ ತಂಟೆಗೆ ಹೋಗ್ತಾ ಇಲ್ಲ. ಅಂದ್ರೆ ಇಲ್ಲಿ ಏನೋ SIT ಬೇರೆಯದ್ದೇ ಒಂದು ನಿಗೂಢವಾದ ಹೆಜ್ಜೆಯನ್ನ ಇಡ್ತಾ ಇದೆ ಮತ್ತು ಮಹತ್ವದ ದಾಖಲೆಗೋಸ್ಕರ ತಡಕಾಡ್ತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತು ಬರುತ್ತೆ. ಯಾಕಂದ್ರೆ ಇವರ ಪ್ಲಾನ್ ಬಿ ಮತ್ತು ಪ್ಲಾನ್ ಸಿ ಏನು ಅನ್ನೋದನ್ನ ಕೂಡ SIT ಅರಿತುಕೊಂಡಿದೆ. ಇನ್ ಕೇಸ್ ನಾಳೆ ಏನಾದ್ರೂ ಎಡವಟ್ಟಾದ್ರೆ ಇಂತಹ ಒಂದು ತನಿಖಾ ತಂಡ ಮುಜುಗರಕ್ಕೆ ಒಳಗಾಗುವಂತ ಸಾಧ್ಯತೆಗಳು ಕೂಡ ಇದೆ. ಇವ್ರನ್ನ ಟಚ್ ಮಾಡುವ ಮುನ್ನ ಬೇಕಾದಂತ ಸೂಕ್ತ ದಾಖಲೆಗಳನ್ನ ಕಲೆ ಹಾಕುವಲ್ಲಿ, ಅಂದ್ರೆ ಇದ ಆರೋಪ ಮಾಡಿದಾನೆ ಅಂತ ಹೇಳಿದ ಕೂಡಲೇ ಅವರನ್ನ ವಶಕ್ಕೆ ಪಡೆಯೋದಕ್ಕೂ ಕೂಡ ಸಾಧ್ಯ ಇಲ್ಲ, ವಿಚಾರಣೆ ಕರಿಬಹುದು. ಯಾಕಂದ್ರೆ ಈ ವ್ಯಕ್ತಿ ಚಿನ್ನಯ್ಯ ಕ್ಷಣ ಕ್ಷಣಕ್ಕೊಂದು ಹೇಳಿಕೆಯನ್ನ, ತಿರುವುಗಳನ್ನ ನೀಡುವಂತಹ ವ್ಯಕ್ತಿ. ಇದನ್ನ ಹೇಳಿಕೆ ಆಧಾರದಲ್ಲೇ ಎಲ್ಲವೂ ನಡೆಯುವುದಿಲ್ಲ. ಹಾಗಾಗಿ ಎಲ್ಲವನ್ನ ಕೂಡ ಡೇ 1 ಇಂದ ಇದು ಯಾವ ತರ ಸ್ಟಾರ್ಟ್ ಆಯಿತು ಅನ್ನೋದ್ರಿಂದ ಸ್ಟಾರ್ಟ್ ಮಾಡಿ ಅಲ್ಲಿಂದ ಪ್ರತಿಯೊಬ್ಬರ ಮಾಹಿತಿಗಳನ್ನ ಪಡೆದುಕೊಂಡು ಇದರ ಸತ್ಯಾಸತ್ಯತೆಗಳು ಕನ್ವಿನ್ಸ್ ಆದ ಸಂದರ್ಭ, ಒಂದಿಷ್ಟು ದಾಖಲೆಗಳು ಇದಕ್ಕೆ ಪೂರಕವಾಗಿದೆ ಅಂತ ಹೇಳಿದ ಸಂದರ್ಭ. ಯಾಕಂದ್ರೆ ಈ ಚಿನ್ನಯ್ಯನ ವಿಚಾರಣೆಯಲ್ಲಿ ಅನೇಕ ವಿಚಾರಗಳು, ಅಂದ್ರೆ ನಾಳೆ ಸಿಕ್ಕಿ ಬಿದ್ರೆ ನಾವು ಯಾವ ತರ ಇದರಿಂದ ಪಾರಾಗಬಹುದು ಲೀಗಲ್ ಆಗಿ ಅನ್ನುವಂಥ ರೀತಿಯಲ್ಲೂ ಕೂಡ ಈ ಟೀಮ್ ಕಂಪ್ಲೀಟ್ ಆಗಿ ಪ್ಲಾನ್ ಮಾಡ್ಕೊಂಡಿದೆ. ಮತ್ತು ಆತನೇ ಈಗ ಏನಾದ ಅರೆಸ್ಟ್ ಆದ ಕೂಡಲೇ ಬಂದಂತಹ ವಿಡಿಯೋ ಸಂದರ್ಶನಗಳು ಎಲ್ಲವೂ ಕೂಡ ಸುದ್ದಿ ಅನ್ನುವಂಥ ರೀತಿಯಲ್ಲಿ ಬಂದಿದ್ದಲ್ಲ, ಅಥವಾ ವ್ಯೂಸ್ ಬರ್ಲಿ ಅಂತ ಬಂದಿದ್ದಲ್ಲ, ಇದೊಂದು ಆ ಪ್ಲಾನ್ ನ ಭಾಗವೇ ಆಗಿತ್ತು. ಅಂದ್ರೆ ಈತನೇ ಎಲ್ಲವನ್ನ ಹೇಳಿದ್ದ, ಈತನೇ ಎಲ್ಲವನ್ನ ಕನ್ಫೆಸ್ ಮಾಡ್ಕೊಂಡಿದ್ದ, ಆತನ ಬಾಯಿಂದಲೇ ಆತ ಹೇಳ್ಕೊಂಡಿದ್ದಾನೆ, ಈ ತರ ನಾನೇ ಈ ತರ ಮಾಡಿದ್ದು, ನಾನೇ ಬಂದು ಶರಣಾದೆ, ನಾನೇ ಬಂದು ಇವರ ಹತ್ರ ನನ್ನ ಒಂದು ಪಶ್ಚಾತ್ತಾಪದಿಂದ ನನ್ನನ್ನ ಪಾರು ಮಾಡಿ ಅಂತ ಕೇಳ್ಕೊಂಡು ಈ ತರ ಆಗಿರೋದು ನಿಜ ಅನ್ನುವಂಥದ್ದನ್ನ ಒಂದಲ್ಲ ಎರಡಲ್ಲ ಸಾಕಷ್ಟು ಸಂದರ್ಶನಗಳಲ್ಲಿ ಆತ ಹೇಳಿದ್ದಾನೆ. ಕೇವಲ ಯೂಟ್ಯೂಬ್ ಚಾನೆಲ್ಗಳಿಗೆ ಮಾತ್ರ ಅಲ್ಲ, ಮತ್ತು ಹೀಗೆ ಏನು ಒಂದು ಉತ್ಖನನ ಕಾರ್ಯಾಚರಣೆಯಾಗಿ ಆತ ಬರ್ತಾನೋ ಆ ಸಂದರ್ಭದಲ್ಲೂ ಕೂಡ ಆತನನ್ನ ಕೂರಿಸಿ ಬಗೆ ಬಗೆಯ ವಿಡಿಯೋಗಳನ್ನ ಮಾಡಲಾಗಿದೆ. ಇದೆಲ್ಲವೂ ಕೂಡ ಏನ್ ಹೇಳುತ್ತೆ ಅಂದ್ರೆ, ಇನ್ ಕೇಸ್ ನಾಳೆ ಇದು ಯೂಟರ್ನ್ ಹೊಡೆದ್ರೆ ಅದಕ್ಕೆ ನೇರವಾಗಿ ಹೊಣೆ ಚಿನ್ನಯ್ಯನೇ ಆಗ್ತಾನೆ ಅನ್ನುವಂಥ ರೀತಿಯ ಬೇಕಾದ ಎಲ್ಲಾ ತಯಾರಿಗಳನ್ನ ಮಾಡಿಕೊಂಡ ರೀತಿಯಲ್ಲಿ ಇದು ಕಾಣಿಸ್ತಾ ಇದೆ. ಮತ್ತು ಇದರಲ್ಲಿ ಇದು ಮುನ್ನೆಲೆಗೆ ಹೋಗುವಂತ ಸಂದರ್ಭ, ಅಂದ್ರೆ ಏನು ಇದು ಪಬ್ಲಿಕ್ ಡೊಮೇನ್ಗೆ ಬರುವಂತ ಸಂದರ್ಭ, ಅದಕ್ಕೂ ಮುನ್ನ ಇದು ಬಹಳ ರಾಜಕೀಯ ಪ್ರೇರಿತವಾಗಿ ಒಂದಿಷ್ಟು ರಾಜಕೀಯ ಪ್ರಭಾವದ ಮೂಲಕ ಬಲವನ್ನ ಪಡೆದುಕೊಂಡು ಬೇಕಾದ ಎಲ್ಲ ತಯಾರಿಗಳನ್ನ ಮಾಡಿಕೊಂಡೇ ಈ ಒಂದು ಪ್ಲಾನ್ಗೆ ಕೈ ಹಾಕಿರೋದು, ಇದು ಕಾರ್ಯಾಚರಣೆ ಕೂಡ ಆರಂಭವಾಗಿರೋದು. ಹಾಗಾಗಿ ಇನ್ ಕೇಸ್ ನಾಳೆ ಚಿನ್ನಯ್ಯ ಜೈಲಿಗೆ ಹೋಗುವಂತ ಸಂದರ್ಭ, ಅಂದ್ರೆ ಆತ ಜೈಲಿಗೆ ಹೋಗೋದು ಈಗ ಆಗಿರುವಂತಹ ಬೆಳವಣಿಗೆಗಳ ಮೂಲಕ ಪಕ್ಕಾ ಆಗಿದೆ. ಸೊ ಆದ್ರೆ ಮುಂದೆ ಆತ ಯಾರನ್ನ ಕರೆದುಕೊಂಡು ಹೋಗ್ತಾನೆ ಅನ್ನುವಂಥದ್ದೇ ಬಹಳ ಮುಖ್ಯವಾಗಿರೋದು. ಸ್ಟಿಲ್ SIT ಮಾತ್ರ ಇದರ ಬಗ್ಗೆ ಯಾವುದೇ ರೀತಿಯ ಸುಳಿವನ್ನ ಬಿಟ್ಟುಕೊಡ್ತಾ ಇಲ್ಲ. ಬಹಳ ನಿಗೂಢವಾಗಿ ಆ ಒಂದು ನಿರ್ಧಾರವನ್ನ ಅವರು ತೆಗೆದುಕೊಳ್ತಾ ಇದ್ದಾರೆ. ಅದರ ಬಗ್ಗೆ ಯಾವುದೇ ರೀತಿಯ ಸುಳಿವು ಕೊಡ್ತಾ ಇಲ್ಲ. ಯಾಕಂದ್ರೆ ತಾನಾಸಿ ಅಂದ್ರೆ ಚಿನ್ನಯ್ಯನ ಅಣ್ಣ ಆತನನ್ನ ತಮಿಳುನಾಡಿನಿಂದ ಉಜಿರೆ ಕರೆದುಕೊಂಡು ಬಂದಂತ ತಾನಾಸಿಯನ್ನ ವಿಚಾರಣೆಗೆ ಒಳಪಡಿಸುವಷ್ಟು ಶಕ್ತಿ ಇರುವಂತ SIT ಅವರು ಯಾಕೆ ಇವರನ್ನ ವಿಚಾರಣೆಗೆ ಒಳಪಡಿಸಿಲ್ಲ ಅಂದ್ರೆ ಅವರ ಬೇರೆನೇ ಏನು ಲೆಕ್ಕಾಚಾರಗಳು ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸೂಕ್ತವಾದ ದಾಖಲೆಗಳು, ಪ್ರಬಲವಾದ ದಾಖಲೆಗೋಸ್ಕರ ಅವರು ಕಾಯ್ತಾ ಇದ್ದಾರೆ. ಇನ್ ಕೇಸ್ ಅದು ಆದ್ರೆ ಮುಂದೆ ವಿಚಾರಣೆ ಮಾತ್ರ ಅಲ್ಲ, ವಶಕ್ಕೆ ಪಡೆಯುವಂತ ಸಾಧ್ಯತೆಗಳು ಕೂಡ ಇದೆ ನೀತಿ.
ಓಕೆ, thank you Aditya ತಮ್ಮ ಡೀಟೇಲ್ಸ್ಗಾಗಿ.